ಐಕ್ಯರಾಗಿರಿ, ಸಂತೋಷದಿಂದಿರಿ ಮತ್ತು ಪ್ರಾರ್ಥನೆಯಲ್ಲಿರಿ. ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 1ರಿಂದ 3ನೇ ವಾಕ್ಯ. ಹೀಗಿರಲಾಗಿ ಪ್ರಿಯರೂ ಇಷ್ಟರೂ ಆದ ನನ್ನ ಸಹೋದರರೇ, ನನಗೆ ಸಂತೋಷವೂ ಜಯಮಾಲೆಯೂ ಆಗಿರುವವರೇ, ನಾನು ಹೇಳಿದಂತೆ ಕರ್ತನಲ್ಲಿ ದೃಢವಾಗಿ ನಿಲ್ಲಿರಿ. ಪ್ರಿಯರೇ, ಕರ್ತನಲ್ಲಿ ಒಂದೇ ಮನಸ್ಸುಳ್ಳವರಾಗಿರಿ ಎಂದು ಯುವೋದಿಯಳನ್ನು ಸಂತುಕೆಯನ್ನು ಪ್ರಬೋಧಿಸುತ್ತೇನೆ. ಸತ್ಯ ಸಂಯೋಜನೆ ಅವರಿಗೆ ಸಹಾಯಕನಾಗಿರಬೇಕೆಂದು ನಿನ್ನನ್ನು ಕೇಳಿಕೊಳ್ಳುತ್ತೇನೆ. ಅವರು ಕ್ಲೆಮೆನ್ಸ್ ಮುಂತಾದ ನನ್ನ ಜೊತೆ ಕೆಲಸದವರ ಸಹಿತವಾಗಿ ನನ್ನ ಕೂಡ ಸುವಾರ್ತೆಗೋಸ್ಕರ ಪ್ರಯಾಸಪಟ್ಟವರು. ಅವರವರ ಹೆಸರುಗಳು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದವೆ. ಆಮೇನ್. ಆದುದರಿಂದ ನನ್ನ ಸಹೋದರರೇ, ಸಹೋದರರು ಎಂಬ ಪದವು ವಿಶ್ವಾಸಿಗಳ ನಡುವಿನ ಕೌಟುಂಬಿಕ ಸಂಬಂಧವನ್ನು ಸೂಚಿಸುತ್ತದೆ. ಕ್ರಿಸ್ತನ ದೇಹದೊಳಗಿನ ಏಕತೆ ಮತ್ತು ಸಮಾನತೆಯನ್ನು ಒತ್ತಿ ಹೇಳುತ್ತದೆ. ಇದು ಸಾಮಾಜಿಕ ಮತ್ತು ಜನಾಂಗೀಯ ಗಡಿಗಳನ್ನು ಮೀರಿದ ಕುಟುಂಬವಾಗಿ ಸಭೆಯ ಆರಂಭಿಕ ಕ್ರೈಸ್ತ ತಿಳುವಳಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಆದ್ದರಿಂದ ಎಂಬ ಪದದ ಬಳಕೆಯು ಈ ವಾಕ್ಯವನ್ನು ಪರಲೋಕದಲ್ಲಿನ ಪೌರತ್ವ, ಪೌಲ ಮತ್ತು ಇತರ ಪ್ರೌಢ ವಿಶ್ವಾಸಿಗಳನ್ನು ಅನುಕರಿಸುವ ಕರೆಗೆ ಸಂಪರ್ಕಿಸುತ್ತದೆ. ನಾನು ಅವರನ್ನು ಪ್ರೀತಿಸುತ್ತೇನೆ ಮತ್ತು ಹಂಬಲಿಸುತ್ತೇನೆ. ಫಿಲಿಪಿಯನ್ ಸಭೆಯ ಬಗ್ಗೆ ಪೌಲನಿಗಿದ್ದ ಆಳವಾದ ವಾತ್ಸಲ್ಯ ಇಲ್ಲಿ ಸ್ಪಷ್ಟವಾಗಿದೆ. ಈ ಪ್ರೀತಿ ಕೇವಲ ಭಾವನಾತ್ಮಕವಾಗಿಲ್ಲ, ಆದರೆ ಸುವಾರ್ತೆಯಲ್ಲಿ ಅವರ ಹಂಚಿಕೆಯ ನಂಬಿಕೆ ಮತ್ತು ಪಾಲುದಾರಿಕೆಯಲ್ಲಿ ಬೇರೂರಿದೆ. ಈ ಹಂಬಲವು ಪುನರ್ಮಿಲನಕ್ಕಾಗಿ ಬಲವಾದ ಬಯಕೆಯನ್ನು ಸೂಚಿಸುತ್ತದೆ. ಪೌಲನು ಫಿಲಿಪ್ಪಿಯಲ್ಲಿದ್ದಾಗ ರೂಪುಗೊಂಡ ನಿಕಟ ಬಂಧವನ್ನು ಎತ್ತಿ ತೋರಿಸುತ್ತದೆ. ಇದು ಅಪೊಸ್ತಲ ಕೃತ್ಯಗಳು 16ರಲ್ಲಿ ದಾಖಲಾಗಿದೆ. ನನ್ನ ಸಂತೋಷವು ಜಯಮಾಲೆಯು. ಫಿಲಿಪ್ಪಿಯರನ್ನು ಪೌಲನ ಸಂತೋಷ ಮತ್ತು ಜಯಮಾಲೆ ಎಂದು ವಿವರಿಸಲಾಗಿದೆ. ಕ್ರಿಸ್ತನಲ್ಲಿ ಅವರ ನಿಷ್ಠೆ ಮತ್ತು ಬೆಳವಣಿಗೆ ಅವನಿಗೆ ಹೆಚ್ಚಿನ ಸಂತೋಷವನ್ನು ತರುತ್ತದೆ ಮತ್ತು ಅವನ ಸೇವೆಯ ಪ್ರಯತ್ನಗಳಿಗೆ ಪ್ರತಿಫಲವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಸೂಚಿಸುತ್ತದೆ. ಜಯಮಾಲೆಯು ಪ್ರಾಚೀನ ಅಥ್ಲೆಟಿಕ್ ಆಟಗಳಲ್ಲಿ ವಿಜೇತರಿಗೆ ನೀಡಲಾಗುವ ಲಾರೆಲ್ ಮಾಲೆಯನ್ನು ಸೂಚಿಸಬಹುದು. ಇದು ಗೆಲುವು ಮತ್ತು ಸಾಧನೆಯನ್ನು ಸಂಕೇತಿಸುತ್ತದೆ. ಈ ರೂಪಕವು ಪೌಲನ ಕೆಲಸದ ಆತ್ಮಿಕ ಯಶಸ್ಸು ಮತ್ತು ಶಾಶ್ವತ ಮೌಲ್ಯವನ್ನು ಒತ್ತಿ ಹೇಳುತ್ತದೆ. ನಾನು ಹೇಳಿದಂತೆ ಕರ್ತನಲ್ಲಿ ದೃಢವಾಗಿ ನಿಲ್ಲಿರಿ. ದೃಢವಾಗಿ ನಿಲ್ಲು ಎಂಬ ಉಪದೇಶವು ಹೋರಾಟಗಳು ಮತ್ತು ವಿರೋಧಗಳ ನಡುವೆ ನಂಬಿಕೆಯಲ್ಲಿ ದೃಢತೆಯನ್ನು ಬಯಸುತ್ತದೆ. ಇದು ಪೌಲನು ಹೆಚ್ಚಾಗಿ ಬಳಸುವ ಮಿಲಿಟರಿ ಚಿತ್ರಣವನ್ನು ಪ್ರತಿಧ್ವನಿಸುತ್ತದೆ. ಶಿಸ್ತು ಮತ್ತು ಪರಿಶ್ರಮವನ್ನು ಸೂಚಿಸುತ್ತದೆ. ಕರ್ತನಲ್ಲಿ ದೃಢವಾಗಿ ನಿಲ್ಲುವುದು ಮಾನವ ಪ್ರಯತ್ನಕ್ಕಿಂತ ಕ್ರಿಸ್ತನ ಬಲದ ಮೇಲೆ ಅವಲಂಬನೆಯನ್ನು ಒತ್ತಿ ಹೇಳುತ್ತದೆ. ದೇವರ ರಕ್ಷಾ ಕವಚದ ಬಗ್ಗೆ ಎಫೆಸ 6:10-18ರಲ್ಲಿ ಕಂಡುಬರುವ ವಿಷಯಗಳೊಂದಿಗೆ ಹೊಂದಿಕೆಯಾಗುತ್ತದೆ. ಹೀಗಿರಲಾಗಿ ಪ್ರಿಯರು, ಪ್ರೀತಿಯ ಭಾಷೆಯ ಪುನರಾವರ್ತನೆಯು ಪೌಲನು ಫಿಲಿಪ್ಪಿಯರಿಗೆ ಹೊಂದಿರುವ ಆಳವಾದ ವೈಯಕ್ತಿಕ ಸಂಪರ್ಕ ಮತ್ತು ದೇವಸೇವಕರ ಕಾಳಜಿಯನ್ನು ಬಲಪಡಿಸುತ್ತದೆ. ಈ ಪ್ರೀತಿಯ ಪದವು ಅವರನ್ನು ಪ್ರೋತ್ಸಾಹಿಸಲು ಮತ್ತು ಸಾಂತ್ವನಗೊಳಿಸಲು ಸಹಾಯ ಮಾಡುತ್ತದೆ. ಅವರ ಹೃದಯದಲ್ಲಿ ಮತ್ತು ವಿಶ್ವಾಸಿಗಳ ಸಮುದಾಯದಲ್ಲಿ ಅವರ ಅಮೂಲ್ಯ ಸ್ಥಾನವನ್ನು ನೆನಪಿಸುತ್ತದೆ.
ವಿಚಾರ ಮಾಡಲು ಪ್ರಮುಖ ಅಂಶಗಳು. ಪೌಲ ಫಿಲಿಪ್ಪಿಯರಿಗೆ ಪತ್ರಿಕೆಯನ್ನು ಬರೆದ ಅಪೊಸ್ತಲ. ಪೌಲನು ಈ ಪತ್ರಿಕೆಯನ್ನು ಸೆರೆಮನೆಯಿಂದ ಬರೆಯುತ್ತಿದ್ದಾನೆ. ಫಿಲಿಪ್ಪಿಯಲ್ಲಿರುವ ವಿಶ್ವಾಸಿಗಳ ಬಗ್ಗೆ ತಮ್ಮ ಆಳವಾದ ಪ್ರೀತಿ ಮತ್ತು ದೇವಸೇವಕರ ಕಾಳಜಿಯನ್ನು ವ್ಯಕ್ತಪಡಿಸುತ್ತಿದ್ದಾನೆ. ಫಿಲಿಪ್ಪಿಯದವರು ಪತ್ರಿಕೆಯನ್ನು ಸ್ವೀಕರಿಸುವವರು ಮೆಸಿಡೋನಿಯಾದ ನಗರದ ಫಿಲಿಪ್ಪಿಯಲ್ಲಿರುವ ಕ್ರೈಸ್ತ ಸಮುದಾಯ. ಅವರು ಸುವಾರ್ತೆಯಲ್ಲಿ ತಮ್ಮ ಬಲವಾದ ನಂಬಿಕೆ ಮತ್ತು ಪಾಲುದಾರಿಕೆಗೆ ಹೆಸರುವಾಸಿಯಾಗಿದ್ದರು. ಫಿಲಿಪ್ಪಿ ಮೆಸಡೋನಿಯಾದಲ್ಲಿರುವ ಒಂದು ರೋಮನ್ ವಸಾಹತು. ಪೌಲನು ಸಭೆಯನ್ನು ಸ್ಥಾಪಿಸಿದ ಮೊದಲ ಯುರೋಪಿಯನ್ ನಗರವಾಗಿರುವುದಕ್ಕೆ ಮಹತ್ವದ್ದಾಗಿದೆ. ಪ್ರಮುಖ ಬೋಧನಾಂಶಗಳು. ಪ್ರೀತಿಯ ನಾಯಕತ್ವ. ಪೌಲನ ಭಾಷೆ ಫಿಲಿಪ್ಪಿಯರ ಬಗ್ಗೆ ಆಳವಾದ ಪ್ರೀತಿ ಮತ್ತು ಹಂಬಲವನ್ನು ಪ್ರತಿಬಿಂಬಿಸುತ್ತದೆ. ದೇವಸೇವಕರು ತಮ್ಮ ಸಮುದಾಯಗಳನ್ನು ಹೇಗೆ ಕಾಳಜಿ ವಹಿಸಬೇಕು ಎಂಬುದಕ್ಕೆ ಮಾದರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇಂದಿನ ದೇವಸೇವಕರು ತಾವು ಮುನ್ನಡೆಸುವವರ ಬಗ್ಗೆ ನಿಜವಾದ ಪ್ರೀತಿ ಮತ್ತು ಕಾಳಜಿಯನ್ನು ಬೆಳೆಸಿಕೊಳ್ಳಬೇಕು. ಆತ್ಮಿಕ ಸ್ಥಿರತೆ. ಕರ್ತನಲ್ಲಿ ದೃಢವಾಗಿ ನಿಲ್ಲುವ ಆಜ್ಞೆಯು ಆತ್ಮಿಕ ಸ್ಥಿರತೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ವಿಶ್ವಾಸಿಗಳು ತಮ್ಮ ನಂಬಿಕೆಯಲ್ಲಿ ವಿಶೇಷವಾಗಿ ಪರೀಕ್ಷೆಗಳು ಮತ್ತು ಸವಾಲುಗಳ ಮುಖಾಂತರ ಸ್ಥಿರವಾಗಿರಲು ಪ್ರೋತ್ಸಾಹಿಸಲಾಗುತ್ತದೆ. ಆನಂದ ಮತ್ತು ಪ್ರತಿಫಲವಾಗಿ ವಿಶ್ವಾಸಿಗಳ ಸಮುದಾಯ. ಪೌಲನು ಫಿಲಿಪ್ಪಿಯರನ್ನು ತನ್ನ ಆನಂದ ಮತ್ತು ಕಿರೀಟ ಎಂದು ನೋಡುತ್ತಾನೆ. ಸಮುದಾಯದೊಳಗಿನ ಸಂಬಂಧಗಳು ಮತ್ತು ಆತ್ಮಿಕ ಬೆಳವಣಿಗೆಯು ಸಂತೋಷದ ಮೂಲ ಮತ್ತು ನಂಬಿಗಸ್ತ ಸೇವೆಗೆ ಪ್ರತಿಫಲವಾಗಿದೆ ಎಂದು ಸೂಚಿಸುತ್ತದೆ. ಕ್ರೈಸ್ತರು ತಮ್ಮ ಸಮುದಾಯಗಳಲ್ಲಿ ಹೂಡಿಕೆ ಮಾಡಬೇಕು. ಪರಸ್ಪರ ಬೆಳವಣಿಗೆ ಮತ್ತು ಪ್ರೋತ್ಸಾಹದಲ್ಲಿ ಸಂತೋಷವನ್ನು ಕಂಡುಕೊಳ್ಳಬೇಕು. ಶಾಶ್ವತ ದೃಷ್ಟಿಕೋನ. ಜಯಮಾಲೆಯ ಚಿತ್ರಣವು ಶಾಶ್ವತ ಪ್ರತಿಫಲವನ್ನು ಸೂಚಿಸುತ್ತದೆ. ವಿಶ್ವಾಸಿಗಳು ತಮ್ಮ ದೈನಂದಿನ ಜೀವನ ಮತ್ತು ಸಂಬಂಧಗಳಲ್ಲಿ ಶಾಶ್ವತ ದೃಷ್ಟಿಕೋನವನ್ನು ಕಾಪಾಡಿಕೊಳ್ಳಲು ನೆನಪಿಸುತ್ತದೆ. ಹೃದಯ ಮತ್ತು ಆತ್ಮನ ಏಕತೆ. ಈ ಪದ್ಯವು ಆರಂಭಿಕ ವಿಶ್ವಾಸಿಗಳು ಅನುಭವಿಸಿದ ಏಕತೆ ಮತ್ತು ಒಗ್ಗಟ್ಟಿನ ಆಳವಾದ ಅರ್ಥವನ್ನು ಒತ್ತಿ ಹೇಳುತ್ತದೆ. ಅವರು ತಮ್ಮ ನಂಬಿಕೆ ಮತ್ತು ಉದ್ದೇಶದಲ್ಲಿ ಒಗ್ಗಟ್ಟಾಗಿದ್ದರು. ಆಸ್ತಿ ಹಂಚಿಕೆ. ವಿಶ್ವಾಸಿಗಳು ತಮ್ಮ ಭೌತಿಕ ಆಸ್ತಿಗಳನ್ನು ಹಂಚಿಕೊಂಡರು ಮಾತ್ರವಲ್ಲದೆ ಸಾಮೂಹಿಕ ಮಾಲೀಕತ್ವದ ಭಾವನೆಯನ್ನು ಸಹ ಅನುಭವಿಸಿದರು. ಅವರೆಲ್ಲರೂ ಸಾಮಾನ್ಯ ಒಳಿತಿಗಾಗಿ ಕೊಡುಗೆ ನೀಡುತ್ತಿದ್ದಾರೆ ಎಂಬಂತೆ. ಅವರಲ್ಲಿ ಅಗತ್ಯವಿಲ್ಲ. ಹಂಚಿಕೆ ಮತ್ತು ಸಾಮುದಾಯಿಕ ಜೀವನದ ಅಭ್ಯಾಸವು ವಿಶ್ವಾಸಿಗಳ ಸಮುದಾಯದಲ್ಲಿ ಅಗತ್ಯವಿರುವ ವ್ಯಕ್ತಿಗಳು ಇಲ್ಲ ಎಂದು ಖಚಿತಪಡಿಸಿತು. ಎಲ್ಲಾ ವಿಷಯಗಳಲ್ಲಿ ಹಂಚಿಕೆ. ಅಪೊಸ್ತಲ ಕೃತ್ಯಗಳು 4ನೇ ಅಧ್ಯಾಯ 32ನೇ ವಾಕ್ಯ. ನಂಬಿದ್ದ ಮಂಡಳಿಯವರ ಹೃದಯವು ಪ್ರಾಣವು ಒಂದೇ ಆಗಿತ್ತು. ಇದಲ್ಲದೆ ಒಬ್ಬನಾದರೂ ತನಗಿದ್ದ ಆಸ್ತಿಯಲ್ಲಿ ಯಾವುದೊಂದನ್ನೂ ಸ್ವಂತವಾದದೆಂದು ಹೇಳಲಿಲ್ಲ. ಎಲ್ಲವೂ ಅವರಿಗೆ ಹುದುವಾಗಿ ಇತ್ತು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.